ಗೊತ್ತಿಲ್ಲ ಅಂತೇಳಿದ್ರೆ ರಾಹುಲ್ ಗಾಂಧಿ ಅವರು ಓಟ್ ಟ್ಯಾಂಪರಿಂಗ್ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು ಸರ್ ಬಟ್ ಅವರು ಈಗಲೂ ಕೂಡ ಅದೇ ಸಮರ್ಥನೆ ಸರ್ ಅಂದ್ರೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು ಅವಾಗಲೇ ಉತ್ತರ ಕೊಡಬೇಕಿತ್ತು ಈ ರೀತಿ ಉತ್ತರಗಳನ್ನ ಕೊಟ್ಟಿದ್ದಾರೆ ಯಾರು ಬಿಜೆಪಿ ಅವರು ಈಗ ತಪ್ಪು ಮಾಡಿದ್ರೆ ಅವರು ತಪ್ಪು ಮಾಡಿಬಿಟ್ಟು ಅದಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ ನಾವು ಕಳೆದ ಲೋಕಸಭಾ ಚುನಾವಣೆ ಹದಿನಾರು ಸ್ಥಾನಗಳು ಗೆಲ್ತೀವಿ ಅಂತಕ್ಕಂಥದ್ದು ನಮ್ಮ ಇಂಟರ್ನಲ್ ಸರ್ವೆ ಇದ್ದದ್ದು ನಾವು ಗೆದ್ದದ್ದು ಒಂಬತ್ತು ಸ್ಥಾನಗಳ ಅದರಿಂದ ಅವರು ರಾಹುಲ್ ರಾಹುಲ್ ಗಾಂಧಿ ಅವರು ಹೇಳ್ತಕ್ಕಂಥದ್ದು ಕೆಲವು ವಿಚಾರಗಳನ್ನೆಲ್ಲ ಎವಿಡೆನ್ಸ್ ಮೂಲಕ ಹೇಳಿದ್ದಾರೆ ಏನೇನು ಆಗಿದಾವೆ ಅಂತ ಹೇಳಿದ್ದಾರೆ ಸೊ ಆಲ್ ದೋಸ್ ಆರ್ ಅವೈಲಬಲ್ ಇನ್ ದಿ ಎಲೆಕ್ಷನ್ ಕಮಿಷನ್ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಸೆಂಟ್ರಲ್ ಎಲೆಕ್ಷನ್ ಅವರು ಅವ್ರ ದಾಖಲಾತಿಗಳನ್ನೇ ಪ್ರಸ್ತಾಪ ಮಾಡಿದ್ರಿ ಒಂದು ಒಂದೇ ರೂಮ್ ಇರ್ತಕ್ಕಂತ ಕೂಡ ಸುಮಾರು ಎಂಬತ್ತು ಜನ ವಾಸ ಮಾಡಕ್ಕಾಗತ್ತ

ಇಡೀ ಈ ಕಾನ್ಫಿಡೆನ್ಸ್ ನ ರೆಸ್ಟೋರ್ ಮಾಡೋದು ಜುಡಿಷರಿ ಕೈಯಲ್ಲಿದೆ ಇದಕ್ಕೆ ಏನಾದರೂ ಜುಡಿಶಿಯರಿ ಏನಾದರೂ ಇಂಟರ್ವ್ಯೂ ನಾ ಬೇಕಾ ಮೋಟೋ ಇಂಟರ್ವ್ಯೂ ನಾವು ಬೇಕಾ ಬೇರೆ ಕೇಸ್ ನೋಡಿ ನಾವು ಮೊದಲಿನಿಂದ ಹೇಳ್ತಾ ಇದ್ದೀವಿ ಮ್ಯಾನಿಪುಲೇಷನ್ ನಡೀತಾ ಇದೆ ಅಂತ ಎಲೆಕ್ಷನ್ಗಳಲ್ಲಿ ಮ್ಯಾನುಪ್ಯುಲೇಷನ್ ನಡೀತದೆ ಇವಿಎಮ್ ಮ್ಯಾನಿಪುಲೇಷನ್ ನಡೀತದೆ ವೋಟರ್ ಲಿಸ್ಟಿಪುಲೇಷನ್ ನಡೀತದೆ ಹಾಂ ಚಿಲುಮೆ ಹ ಚಿಲ್ಮೆ ಇದನ್ನೆಲ್ಲ ಹೇಳಿದೀವಿ ಸೊ ನನ್ನ ಪ್ರಕಾರ ರಾಹುಲ್ ಗಾಂಧಿಯವರು ಏನು ಮೊನ್ನೆ ಪ್ರದರ್ಶನ ಇದರಲ್ಲಿ ಮೀಡಿಯಾದಲ್ಲಿ ಅವೆಲ್ಲವೂ ನಿಜ ಅಂತ ಅನ್ಸುತ್ತೆ ಒಂದು ವಿಡಿಯೋ ವೈರಲ್ ಮಾಡ್ತಾ ಇದ್ರೆ ನೀವು ಹಿಂದೆ ಭಾಷಣ ಮಾಡಿದ್ದು ಸತ್ತವರೆಲ್ಲ ನನಗೆ ಓಟ್ ಹಾಕಿ ಗೆಲ್ಸಿದ್ರು ಅಂತ ಹೇಳಿದಂತಹ ಒಂದು ಭಾಷಣ ಆಗ್ತದೆ ನೀವು ಒಂದು ಚಾಮುಂಡೇಶ್ವರ ಕ್ಷೇತ್ರದಲ್ಲಿ ಐದು ಲಕ್ಷ ಟೈಮ್ ಅಲ್ಲಿ ಸರ್ ಸತ್ತವರು ಗೆಟ್ಟವರಲ್ಲ ನನಗೆ ಓಟ್ ಹಾಕಿದ್ರು ಗೆದ್ದೆ ಅಂತ ಭಾಷಣ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಸರ್ ಯಾವಾಗ ವಿಚಾರ ಹಾಕಿದ್ರೆ ಈಗ ಒಂದು ವೇಳೆ ಸತ್ತವ್ರ ಕೈಲಿ ಓಟ್ ಹಾಕ್ಸಿದ್ರೆ ಯಾರು ಜವಾಬ್ದಾರರು ಅದಕ್ಕೆ ಯಾರು ಜವಾಬ್ದಾರರು ಎಲೆಕ್ಷನ್ ಕಮಿಷನ್ ಇಸ್ ರೆಸ್ಪಾನ್ಸಿಬಲ್ ಸತ್ತವ್ರನ್ನೆಲ್ಲ ಯಾಕೆ ಬಿಟ್ಟರು ಎಲೆಕ್ಷನ್ ಮಾಡಕ್ಕೆ ಓಟ್ ಮಾಡಕ್ಕೆ ಪೀಟರ್ ಇಲ್ಲದೆ ಹೋಗಿದ್ರೆ ನಾನು ಸೋಲ್ಸ್ಬಿಡ್ತೀವಿ ಇವರು